Hi, welcome to our YouTube channel. Good morning. Bujji ಬೆಳಗ್ಗೆನೇ ಎದ್ದು ಫುಲ್ ಆ್ಯಕ್ಟಿವಾಗಿ ಆಟ ಆಡ್ತಾಯಿದ್ದ. ಅವ್ನಿಗೆ ಆಟ ಸಾಮಾನು ಇದ್ದರೆ ಸಾಕು, ಏನು ಬೇಡ. ಆಟ ಸಾಮಾನಲ್ಲಿ ತುಂಬಾ ಆಟ ಆಡ್ತಾನೆ. ಇವಾಗಂತೂ ಹಿಡಿಯೋಕ್ಕಾಗಲ್ಲ ಅವನ್ನ, ತುಂಬಾ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗಿಬಿಟ್ಟಿದೆ. ಅವ್ನು ಆಟ ಆಡೋದು ನೋಡೋದಂದರೆ ನಮ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಬ್ರೇಕ್ಫಾಸ್ಟ್ ಇನ್ನೂ ಏನೂ ಮಾಡಿಲ್ಲ, ಮಾಡಬೇಕು ಇವಾಗ. ಜೀರಾ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟಿಗೆ. ಸೊ ಅದು ಜೀರಾ ರೈಸು ಅಥವಾ ಗೀ ರೈಸ್ ಎಲ್ಲ ಮಾಡಿದ್ರೆ ಅವನಿಗೂ ಇಷ್ಟ ಆಗುತ್ತೆ, ತಿನ್ಕೋತಾನೆ ಅವನು ಅದನ್ನೇ. ಅವನಿಗೆ ಅಂತ ಸಪ್ರೇಟಾಗಿ ಏನೂ ಮಾಡಲ್ಲ. ಜೀರಾ ರೈಸ್ಗೆ ಮತ್ತು ನಾನೀಗ ಕುರ್ಮಾ ಬಂದ್ಬಿಟ್ಟು ಪಟ್ಲೆಕಾಯಲ್ಲಿ ಕುರ್ಮಾ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಯಾರೂ ಪಟ್ಲಕಾಯಿ ಕುರ್ಮಾ ಮಾಡಲ್ಲ, ಬಟ್ ನಮ್ಮ ಸ್ಟೈಲಲ್ಲಿ ಮಾಡ್ತೀನಿ, ನೋಡಿ ಹೇಗೆ ಮಾಡ್ತೀನಿ ಅಂತ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, 1 ಅಥವಾ 2 ಈರುಳ್ಳಿ ಹಚ್ಚಿ ಸಣ್ಣ ಸಣ್ಣಗೆ ಹಚ್ಚಿಟ್ಟಿರೋದು ಹಾಕಿದ್ದೀನಿ. ಮತ್ತು ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಇದು ಬೇರೆ ಏನೂ ಹಾಕ್ತಾಯಿಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ಸ್, ಇಷ್ಟೇ ಇದಕ್ಕೆ ಹಾಕ್ತಾಯಿರೋದು. ಜೀರಾ ರೈಸ್ಗಲ್ವಾ, ಸೊ ಹಂಗಾಗಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕ್ತಾಯಿಲ್ಲ ನಾನಿಲ್ಲಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಗೆ ರೋಸ್ಟ್ ಆಗೋ ಥರ ಮಾಡಿಕೊಂಡು ಆಮೇಲೆ ನಾನು 1.5 ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. 1 ಸ್ಪೂನ್ ಸಾಲ್ಟ್ ಹಾಕೋತಾ ಇದ್ದೀನಿ ನಾನಿಲ್ಲಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ 1 ಅಥವಾ 2 ವಿಜಿಲ್ ಹಾಕ್ಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಅಕ್ಕಿ ನೆನೆಸಿದ್ರೆ 2 ವಿಜಿಲ್ ಅವಶ್ಯಕತೆ ಇಲ್ಲ, ಒಂದು ಸಾಕಾಗುತ್ತೆ. ಇನ್ ಕೇಸ್ ಅಕ್ಕಿ ನೆನೆಸಿಲ್ಲ ಅಂದರೆ 2 ವಿಜಿಲ್ ಹಾಕ್ಸ್ಕೊಂಡ್ರೆ ಜೀರಾ ರೈಸ್ ರೆಡಿ ಆಗುತ್ತೆ. ಪಟ್ಲಕಾಯಿ ಕುರ್ಮಾಗೆ ಫಸ್ಟು ಒಂದು 4 ಸ್ಪೂನಷ್ಟು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. 10 ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಕಾಯಿ, ಈರುಳ್ಳಿ, ಒಂದು ಟೊಮೊಟೊ ಮತ್ತು ಚಕ್ಕೆ, ಲವಂಗ, ಖಾರದ ಪುಡಿ, ಧನಿಯಾ ಪುಡಿ ಇಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗೆ. ಬೇರೆ ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಏನು ಆ್ಯಡ್ ಮಾಡಿಲ್ಲ ನಾನು, ಇಷ್ಟೇ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಪಡವಲಕಾಯಿನ ಹಾಕೋತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ 2 ನಿಮಿಷ ಫ್ರೈ ಆದಮೇಲೆ ಕಡಲೆಬೇಳೆ ನೆನೆಸಿಟ್ಕೊಂಡಿರ್ತೀನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಅದೇನು ಒಂದು 5ರಿಂದ 10 ನಿಮಿಷ ನೆನ್ಕೊಂಡ್ರೆ ಸಾಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕಿದ್ದು. ಎಣ್ಣೆಲಿ ಹುರ್ಕೊಂಡಷ್ಟು ಬೇಗ ಬೇಯುತ್ತೆ. ಸೊ ಹಂಗಾಗಿ ಒಂದು 2 ನಿಮಿಷ ಎಣ್ಣೆಲಿ ಹುರ್ಕೊಂಡು ನೆಕ್ಸ್ಟ್ ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಬೇಕು. ಇದರಲ್ಲಿ ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗಬೇಡಿ, ಏಕೆಂದರೆ ನಾನು ಗ್ರೇವಿ ಥರ ಮಾಡ್ತಾಯಿದ್ದೀವಲ್ಲ, ಸೊ ಹಂಗಾಗಿ ಒಂದು ಹಾಫ್ ಕಪ್ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ ನೀರು. ತುಂಬ ನೀರು ಹಾಕೊಂಡ್ರೆ ಸಾಂಬಾರು ಥರ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದರಲ್ಲಿ. ಇಷ್ಟೇ ಸಾಕು, ಇದರಲ್ಲಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. 1ರಿಂದ 2 ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ ಇದು. ಈಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 2 ವಿಷಲ್ ಕೂಗೋಷ್ಟರಲ್ಲಿ ಆ ಕಡೆ ಗೀ ರೈಸನ್ನು ರೆಡಿ ಆಗಿಬಿಟ್ಟಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೀವು ಮನೇಲಿ. ಪಟ್ಲಕಾಯಲ್ಲಿ ಆಲ್ಮೋಸ್ಟ್ ಎಲ್ಲ ಪಲ್ಯ ಅದು ಇದು ಮಾಡ್ಕೋತೀವಿ, ಬಟ್ ಈ ಥರ ಗೀ ರೈಸ್ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಜೀರಾ ರೈಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ, ಉಡಿ ಉಡಿಯಾಗಿದೆ, ಚೆನ್ನಾಗಾಗಿತ್ತು ಜೀರಾ ರೈಸ್ ಕೂಡ. ಈ ಗ್ರೇವಿ ಮಾತ್ರ ಸಖತ್ತಾಗಿತ್ತು ಹೇಳಬೇಕು ಅಂತಂದರೆ. ಒಂದ್ಸತಿ ಟ್ರೈ ಮಾಡಿ, ನೀವು ಇಷ್ಟಪಡ್ತೀರಾ. ನಮ್ಮ ಮನೇಲಿಗಂತೂ ಎಲ್ರಿಗೂ ಇಷ್ಟ ಆಯಿತು. ನಾವು ಊಟ ಮುಗಿಸ್ಕೊಂಡು ಪಾಪುಗೂ ಸ್ವಲ್ಪ ಊಟ ಮಾಡಿಸಿ, ಅವನು ಜೀರಾ ರೈಸ್ ಎಲ್ಲ ಇಷ್ಟಪಟ್ಟು ತಿಂತಾನೆ. ಆಟ ಆಡ್ಕೊಂಡಿದ್ದ, ನೀರೆಲ್ಲ ಚೆಲ್ಕೊಂಡು ಮನೆ ತುಂಬ. ಸೊ ಸಂಜೆ ಆಯಿತು, ಹೊರಗಡೆ ಹೋಗ್ಬೇಕಿತ್ತು ಸ್ವಲ್ಪ ಅಂಗಡಿಗೆ ಹೊರಟಿದ್ವಿ. ಬಾಯ್.
ಹಲೋ ಅಪ್ಪು, ಬಾಯ್. ನಾವು ನಡ್ಕೊಂಡು ಹೋಗ್ತೀವಿ, ನೀನು ಗಾಡೀಲಿ ಬಾ. ಹಾಂ, ಇಲ್ಲ, ನಾವು ನಡ್ಕೊಂಡು ಹೋಗೋದು, ಗಾಡೀಲಿ ಹೋಗ್ತಾ ಇಲ್ಲ.
ಅವ್ನಿಗೆ ಅದೇನಂತ ಗೊತ್ತಿಲ್ಲ, ಹೊರಗಡೆ ಹೋಗ್ಬೇಕು ಅಂತಂದರೆ ತುಂಬಾ ಇಷ್ಟ.
ಚಿನ್ನಿ, ಬರಲ್ಲ.
ಎಲ್ಲಿ ಅಂಗಡಿ ಹೋದರೆ ಸಹ ಅವನು ಈಚೆ ಓಡ್ತಾ ಇರ್ತಾನೆ, ನಾನು ಬರ್ತೀನಿ ಅಂತ ಅಂದ್ಕೊಂಡು.
ಇಲ್ಲ, ನಾನು ಬರಲ್ಲ, ನಾನು ಬರಲ್ಲ ಕಣೋ, ನೀನು ಹೋಗು.
ಮನೇಲಿ ಇರೋದಕ್ಕಿಂತ ಜಾಸ್ತಿ ಅವನು ಹೊರಗಡೆ ಇರೋದನ್ನೇ ಇಷ್ಟಪಡ್ತಾನೆ. ಎಲ್ಲ ಮಕ್ಕಳು ಹಂಗೆ ಅನಿಸುತ್ತೆ ಮೇ ಬಿ.
ನಾನು ಬರಲ್ಲ ಮನೆ, ನಾನು ಬರಲ್ಲ, ನೀನು ಹೋಗ್ಬಿಟ್ ಬಾ. <laughs> ಏನ್ ಬೇಕು ಮನೆ ನಿಂಗೆ ಈಗ? ತಿಂಡಿ ಏನ್ ಬೇಕು ಅಪ್ಪು? ಅಪ್ಪು
ಬುಜ್ಜಿಗೆ ಸ್ನ್ಯಾಕ್ಸ್ಗೆ ಅಂತ ಪನ್ನೀರ್ ತವಾ ಫ್ರೈ ಮಾಡಿದ್ದೆ. ಇದು ರೆಸಿಪಿ ಬೇಕಂದರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಒಂದ್ಸರಿ. ತುಂಬ ಇಷ್ಟಪಟ್ಟು ತಿಂತಾನೆ ಪನ್ನೀರೆಲ್ಲ ಅವನು. ಸೊ ಸ್ನ್ಯಾಕ್ಸಿಗೆ ಇವತ್ತು ಅದನ್ನೇ ಮಾಡಿಕೊಟ್ಟಿದ್ದೆ, ತಿಂತಾಯಿದ್ದೆ ಎಂಜಾಯ್ ಮಾಡಿಕೊಂಡು. ಅವ್ನಿಗೆ ಇಷ್ಟ ಇದು.
ಹೆಂಗೈತೆ? ಚೆನ್ನಾಗಿದ್ಯಾ ಚಿನ್ನಿ?
ಬೆಣ್ಣೆ ತಂದಿದ್ದೆ ಕಾಯಿಸ್ಲಿಕ್ಕೆ, ತುಪ್ಪ ಮಾಡಲಿಕ್ಕೆ.
ಇಲ್ಲಿ ನೋಡು ಮನೆ.
ನಾವು ಅಂಗಡಿ ತುಪ್ಪ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಬೆಣ್ಣೆ ತಂದೆ ಕಾಯಿಸ್ಬಿಟ್ಟು ತುಪ್ಪ ಯೂಸ್ ಮಾಡೋದು ಮನೇಲಿ. ಅವನಿಗೂ ಅದೇ ಇಷ್ಟ ಆಗುತ್ತೆ, ಬಟ್ ನಮ್ಗೆ ಯಾರಿಗೂ ಅಂಗಡಿದು ಇಷ್ಟ ಆಗಲ್ಲ ಅಷ್ಟೊಂದು. ಸೊ ಹಂಗಾಗಿ ಒಂದು ಪಾತ್ರೆ ಇಟ್ಕೊಂಡು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಕಾಯಿಸ್ಲಿಕ್ಕೆ ಯಾವಾಗ್ಲೂ ದಪ್ಪ ತಳ ಇರುತ್ತಲ್ಲ, ಆ ಥರ ಪಾತ್ರೆ ಇಟ್ಕೊಂಡ್ರೆ ಬೆಸ್ಟು. ಬೇಗ ಸೀಯೋದು ಆ ಥರ ಎಲ್ಲ ಏನೂ ಆಗಲ್ಲ. ತುಪ್ಪ ಚೆನ್ನಾಗಿ ಕರಗಿದ್ಮೇಲೆ ಒಂದು ಸ್ವಲ್ಪ ಮೆಣಸು, ಮೆಂತೆ, ಒಂದು ಏಲಕ್ಕಿ ಮತ್ತು ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರೋದು. ವೀಳ್ಯದೆಲೆ ಹಾಕ್ತಾರೆ, ಬಟ್ ನನಗೇನು ವೀಳ್ಯದೆಲೆ ಯಾವತ್ತಾದರೂ ಒಂದೊಂದು ಸತಿ ಹಾಕ್ತೀನಿ, ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಏನು ಹಾಕೋದಕ್ಕೆ ಹೋಗಲ್ಲ. ಸೊ ಇಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದು ಕರಗಬೇಕು ಬೆಣ್ಣೆ ಫುಲ್ಲು. ನಾವೆಷ್ಟು ಚೆನ್ನಾಗಿ ಕಾಯಿಸ್ತೀವೋ ಬೆಣ್ಣೆ ತುಪ್ಪ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ತುಪ್ಪ ರೆಡಿಯಾಗಿದೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ತಣ್ಣಗಾದ್ಮೇಲೆ ನಾನು ಒಂದು ಬಾಕ್ಸಿಗೆ ಸೋಸ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತುಪ್ಪ ಆಗಿದೆ ಅಂತ. ಬೆಣ್ಣೆ ತಂದು ಮನೇಲೇ ತುಪ್ಪ ಕಾಯಿಸೋದ್ರಿಂದ ತುಂಬ ಒಳ್ಳೆಯದು, ಹೆಲ್ತಿಗೂ ಕೂಡ ಒಳ್ಳೆಯದು ತುಪ್ಪ ತಿನ್ನೋದ್ರಿಂದ. ಮತ್ತು ಇದು ಅಂಗಡಿ ತುಪ್ಪದಲ್ಲಿ ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ, ಸೊ ಹಂಗಾಗಿ ಅದು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಡಾಲ್ಡಾ ಯೂಸ್ ಮಾಡೋದು. ಮನೇಲೇ ಈಸಿಯಾಗಿ ತುಪ್ಪ ಕಾಯಿಸ್ಕೋಬೋದು. ನೆಕ್ಸ್ಟ್ ಡೇ ನೋಡಿ ನಾನು ಹೇಗಾಗಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗಿತ್ತು. ನೀವು ಅಂಗಡಿ ತರೋದಕ್ಕಿಂತ ಇದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮರಳು ಮರಳಾಗಿತ್ತು ಅಂತಲೇ ಹೇಳ್ಬೋದು ತುಪ್ಪ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you for watching. Bye.